ನಾನು ಡಾಕ್ಟರ್ ರೂಪಶ್ರೀ. ಇವತ್ತು ನಿಮಗೆ ಒಂದು ಕ್ವಿಕ್ಕಾಗಿ ಮಾಡುವಂಥ ಪನ್ನೀರ್ ರೆಸಿಪಿನ ಹೇಳ್ಕೊಡ್ತೀನಿ. ಪನ್ನೀರು ಅಂತ ಹೇಳ್ತಿದಂಗೆ ಅದು ನೋಡೋದಕ್ಕೆ ಚೆಂದ ಅಷ್ಟೇ ಅಲ್ಲ, ಅದರಲ್ಲಿ ಬಹಳಷ್ಟು ಪೌಷ್ಟಿಕಾಂಶಗಳಿದೆ. ಅದೇನಪ್ಪ ಅಂತ ಅಂದರೆ calcium, iron, fibre content, cholesterol ಕಡಿಮೆ ಮಾಡುವಂಥ ಗುಣಗಳು. ಅಷ್ಟೇ ಅಲ್ಲ, ಯಥೇಚ್ಛವಾಗಿ ಅಂದರೆ ಈಗ ಸಸ್ಯಾಹಾರಿಗಳು ಅಂದರೆ ವೆಜಿಟೇರಿಯನ್ಸ್ ಇರ್ತಾರಲ್ಲ, ಅಂಥವ್ರಿಗೆ ತುಂಬ ಹೆಚ್ಚು ಪ್ರಮಾಣದಲ್ಲಿ ಪ್ರೋಟೀನ್ ಅಂಶವನ್ನು ಕೊಡುತ್ತದೆ. ಆದ್ದರಿಂದ ನಾವು ಬಾಡಿದಲ್ಲಿರುವಂತಹ ಮಸಲ್ ಬೋನ್ ಇಂಡೆಕ್ಸ್ ಏನಿದೆ ಅದನ್ನು ಕೂಡ ನಾವು ಇಂಪ್ರೂವ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಈಗ ಮೆನೋಪಾಸ್ ಅಥವಾ ಪೆರಿಮೆನೋಪಾಸಲ್ ಏಜ್ ಗ್ರೂಪಲ್ಲಿ ಇರುವಂಥವ್ರಿಗೆ ಇದು ನಮ್ಮ ರಕ್ತದಲ್ಲಿ ಈಸ್ಟ್ರೋಜನ್ ಕಮ್ಮಿ ಆಗ್ತಾ ಇರುತ್ತಲ್ಲ, ಅಂಥ ಸಮಯದಲ್ಲಿ ನಮ್ಮ ರಕ್ತದಲ್ಲಿ ಈಸ್ಟ್ರೋಜನ್ ಎಂಬ ಹಾರ್ಮೋನ್ನ ಕೂಡ ಇಂಪ್ರೂವ್ ಮಾಡುತ್ತದೆ. ಇದರಿಂದ ಹೆಣ್ಣು ಮಕ್ಕಳಿಗೆ ಮತ್ತು ಸಾಕಷ್ಟು ಜಿಮ್ಗೆ ಹೋಗುವಂಥ ಗಂಡು ಮಕ್ಕಳಿಗೆ ಕೂಡ ಅತ್ಯಂತ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಬೆಳೆಯುವಂಥ ಮಕ್ಕಳು, ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ಕಿಡ್ಸು ಸ್ಕೂಲ್ಗೆ ಹೋಗುವಂಥವ್ರು ಇದ್ದರೆ ಕೂಡ ಅವ್ರಿಗೆ ಇದರಿಂದ ಯಥೇಚ್ಛವಾಗಿ ಕ್ಯಾಲ್ಶಿಯಂ ಇರೋದ್ರಿಂದ ಅವರ ಮೂಳೆಗಳು ಬಲಶಾಲಿ ಆಗುತ್ತದೆ ಮತ್ತು ಅದರ ಬೆಳವಣಿಗೆಗೆ ಕೂಡ ಸಹಕಾರಿಯಾಗುತ್ತದೆ. ಬನ್ನಿ, ಈ ಕ್ವಿಕ್ಕಾಗಿ ಮಾಡುವಂಥ ಪನ್ನೀರ್ ರೆಸಿಪಿನ ಹೇಗೆ ಮಾಡೋದು ಅಂತ ಕಲಿಯೋಣ. ಈಗ ದಿಢೀರ್ ಚಿಲ್ಲಿ ಪನ್ನೀರ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿರೋವಂಥ ವಸ್ತುಗಳನ್ನ ತೊಗೊಂಡಿದ್ದೀನಿ. ಪನ್ನೀರ್ನ ಒಂದು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಆನಿಯನ್ ಕೂಡ ಸ್ಮಾಲ್ ಚಾಪ್ ಪೀಸಸ್ಸು ಮತ್ತು ಕ್ಯಾಪ್ಸಿಕಮ್ನು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟ್ ಆಯಿಲ್. ಆಯಿಲ್ ನಾವು ಆಲಿವ್ ಆಯಿಲ್ನ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಸನ್ಫ್ಲವರ್ ಅಥವಾ ಗ್ರೌಂಡ್ನಟ್ ಆಯಿಲ್ನ ಯೂಸ್ ಮಾಡ್ಬೋದು. ಆಲಿವ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಆ ಕೊಬ್ಬಿನ ಅಂಶ ಕೂಡ ಕಮ್ಮಿ ಇರುತ್ತೆ, ನಮ್ಮ ತೂಕದ ಇಳಿಕೆಗೆ ಅದು ಸಹಾಯ ಮಾಡುತ್ತೆ. ದಿಢೀರ್ ಪನ್ನೀರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: 1 ಕಪ್ ಪನ್ನೀರು, ಅರ್ಧ ಕ್ಯಾಪ್ಸಿಕಮ್ ತರಕಾರಿ, 1 ಚಿಕ್ಕ ಈರುಳ್ಳಿ, 1 ಕಪ್ ಟೊಮೆಟೊ ಸಾಸ್. ಇದು ಅಂಗಡಿಯಿಂದ ಆದರೂ ತರ್ಬೋದು, ಇಲ್ಲ ಮನೆಯಲ್ಲಿ ಮಾಡಿರುವಂಥ ಸಾಸ್ನ ಕೂಡ ಉಪಯೋಗಿಸ್ಬೋದು. 1 ಸ್ಪೂನ್ ಹಚ್ಚ ಖಾರದ ಪುಡಿ, ಅರ್ಧ ಚಮಚ ಉಪ್ಪು, 1 ಸ್ಪೂನ್ ಎಣ್ಣೆ. ದಿಢೀರ್ ಅಂತ ಮಾಡುವಂಥ ಚಿಲ್ಲಿ ಪನ್ನೀರ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಈಗ ಬೌಲ್ ಇಟ್ಟಿದ್ದೀನಿ ಒಲೆ ಮೇಲೆ, ಸ್ವಲ್ಪ ಬಿಸಿ ಆಗಿದೆಯಾ ನೋಡಿಕೊಂಡು 1 ಸ್ಪೂನ್ ಆಯಿಲ್. ಈ ಆಯಿಲ್ನ ಚೂಸ್ ಮಾಡ್ಬೇಕಾದ್ರೆ ನೀವು ಆಲಿವ್ ಆಯಿಲ್, ಸನ್ಫ್ಲವರ್ ಆಯಿಲ್ ಅಥವಾ ಗ್ರೌಂಡ್ನಟ್ ಆಯಿಲ್ ಯಾವ್ದಾದ್ರು ಒಂದು ಆಯಿಲ್ ಚೂಸ್ ಮಾಡ್ಬೋದು. ಬಟ್ ಆಲಿವ್ ಆಯಿಲ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇನ್ನೊಂದು ಏನಪ್ಪ ಒಳ್ಳೆ ಗುಣ ಅದರಲ್ಲಿ ಅಂದರೆ, ಅದರಲ್ಲಿ ಆಯಿಲ್ ಅಂಶ ಅಥವಾ ಕೊಬ್ಬಿನ ಅಂಶ ಕಡಿಮೆ ಇರೋದ್ರಿಂದ ನಾವು ದೇಹದ ತೂಕವನ್ನು ಕೂಡ ಕಡಿಮೆ ಮಾಡೋದ್ರಲ್ಲಿ ಸಹಾಯ ಆಗುತ್ತೆ. ಈಗ 1 ಸ್ಪೂನ್ ಆಯಿಲ್ನ ಈ ಹೀಟ್ ಆಗಿರೋ ಪ್ಯಾನ್ಗೆ ಹಾಕೋತಾ ಇದ್ದೀನಿ.
ನೆಕ್ಸ್ಟ್ ಐಟಮ್ಮು ಆನಿಯನ್ ಚೆನ್ನಾಗಿ ಕಟ್ ಮಾಡಿರೋವಂಥದ್ದು. ಸೈಜ್ ನೀವು ಚೂಸ್ ಮಾಡ್ಕೋಬೋದು. ಚಿಕ್ಕ ಮಕ್ಕಳಿಗೆ ಫೀಡ್ ಮಾಡ್ತಾ ಇದ್ದಾಗ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಮಾಡ್ಕೋಬೋದು. ದೊಡ್ಡವರು ಈಗ ನಮ್ಮಂಥವ್ರು ತಿನ್ಬೇಕಾದ್ರೆ ನಮಗೆ ಟೇಸ್ಟ್ಗೆ ಚೆನ್ನಾಗಿ ಸಿಗಬೇಕು ಅಂದರೆ ಸ್ವಲ್ಪ ಮೀಡಿಯಮ್ಗಿಂತ ದೊಡ್ಡ ಸೈಜ್ನಲ್ಲಿ ಕಟ್ ಮಾಡ್ಕೋಬೋದು. ಈಗ ಚಾಪ್ಡ್ ಆನಿಯನ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಯಿಲ್ ಚೆನ್ನಾಗಿ ಹೀಟ್ ಆಗಿದೆ. ಆನಿಯನ್ನ ಗುಣಲಕ್ಷಣಗಳು ನೋಡಬೇಕು ಅಂದರೆ ಇದು very rich source of antioxidants. Antioxidants ಅಂತ ಅಂತಿದಂಗೆ ಯಾವುದಕ್ಕೆ ಅದು ಒಳ್ಳೇದಪ್ಪ ಅಂತ ಅಂದರೆ ಕ್ಯಾನ್ಸರ್ ನಿರೋಧಕ ಶಕ್ತಿ. ಅಷ್ಟೇ ಅಲ್ಲದೆ ಒಂದು ಸೌಂದರ್ಯಕಾರಕ ಅಂತ ಹೇಳ್ಬೋದು. ಯಾವ ಥರ ಅಂದರೆ ನಮ್ಮ ಚರ್ಮದ ಸುಕ್ಕುಗಳನ್ನು ಬರೋದನ್ನು ತಡೆಯುತ್ತೆ. ಅಷ್ಟೇ ಅಲ್ಲ, ನಮ್ಮ ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಆಗುತ್ತೆ. ಆಯಿಲು ಚೆನ್ನಾಗಿ ಕಾದು ಆನಿಯನ್ ಪೀಸಸ್ ಎಲ್ಲ ಚೆನ್ನಾಗಿ ರೆಡ್ಡಾಗಿ ಕೆಂಪಗಾಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಬೇಸಿಕಲಿ ನಾವು ಏನೇ ಆನಿಯನ್ ಹಾಕೋದ್ರಿಂದನೇ ಈ ಫ್ರೈಗೆ ಒಳ್ಳೆ ಟೇಸ್ಟ್ ಬರೋದು. ಚೆನ್ನಾಗಿ ಘಮ್ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಈಗ ನಾನು ಚಾಪ್ ಮಾಡಿರೋಂಥ ಕ್ಯಾಪ್ಸಿಕಮ್ನ ಹಾಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಚಿಕ್ಕ ಮಕ್ಕಳಿಗೆ ಫೀಡ್ ಮಾಡ್ಬೇಕಾದ್ರೆ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಅದೇ ನಮ್ಮಂಥವರೆಲ್ಲ ತಿನ್ಬೇಕಾದ್ರೆ ಸ್ವಲ್ಪ ಮೀಡಿಯಮ್ ಸೈಜ್ ಅಥವಾ ಬಿಗರ್ ಸೈಜ್. ಒಬ್ಬೊಬ್ಬರಿಗೆ ಕ್ಯಾಪ್ಸಿಕಮ್ ಇಷ್ಟ ಆಗುತ್ತೆ, ಅಂಥವರು ಹಾಫ್ ಕುಕ್ಡ್ ಕೂಡ ತಿನ್ಬೋದು. ಅಂದರೆ ಇದು ಫ್ರೈ ಮಾಡ್ಬೇಕಾದ್ರೆ ಇದನ್ನು ಹಾಫ್ ಫ್ರೈ ಮಾಡ್ಕೋಬೋದು, ಇಲ್ಲ ಅಂದರೆ ಡೀಪ್ ಫ್ರೈ ಕೂಡ ಮಾಡ್ಬೋದು. ಆನಿಯನ್ನು ಕ್ಯಾಪ್ಸಿಕಮ್ಮು ಚೆನ್ನಾಗಿ ಫ್ರೈ ಆದಮೇಲೆ ಆನಿಯನ್ನು ಕ್ಯಾಪ್ಸಿಕಮ್ಮು ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ಯಾಕಪ್ಪ ಅಂತ ಅಂದರೆ ಇದೇ ನಮಗೆ ಇದರಲ್ಲಿ ಒಳ್ಳೆ ಟೇಸ್ಟ್ ಕೊಡುವಂಥ ಗುಣ ಇದೆ, ಮತ್ತು ಬೇಗ ಜೀರ್ಣ ಆಗುತ್ತೆ. ಅದೇ ಪನ್ನೀರಿಗೆ ಬಂದಾಗ ಪನ್ನೀರು ಸ್ವಲ್ಪ ಲೈಟಾಗಾದರೂ ಫ್ರೈ ಮಾಡ್ಕೋಬೋದು, ಇಲ್ಲ ಇನ್ನೊಂದು ಚೂರು ಜಾಸ್ತಿ ಸ್ವಲ್ಪ ಮೀಡಿಯಮಾಗಿ ಫ್ರೈ ಮಾಡ್ಕೊಬೋದು. ಈ ಪನ್ನೀರಿನ ಗುಣ ವಿಶೇಷಗಳೇನು ಅಂದ್ಬಿಟ್ಟು ನಾನು ಆಲ್ರೆಡಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಆದರೂ ಕೂಡ ಏನಪ್ಪ ಅಂತ ಅಂದರೆ ಇದು ನೋಡೋದಕ್ಕೆ ಎಷ್ಟು ಸುಂದರವಾಗಿ ಅಲಂಕಾರವಾಗಿ ಕಾಣುತ್ತೋ ಅಷ್ಟೇ ಇದರಲ್ಲಿ ಪೌಷ್ಟಿಕಾಂಶಗಳಿರುತ್ತೆ. ಇದರಲ್ಲಿ ಕ್ಯಾಲ್ಶಿಯಮ್ಮು, ಐರನ್ನು, ಫೈಬರ್ ಕಂಟೆಂಟು ಮತ್ತು ಜಾಸ್ತಿ ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರೋಟೀನ್ ಕಂಟೆಂಟ್ ಹೆಚ್ಚಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಆಗಿರೋ ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಮಿಕ್ಸ್ಗೆ ಪನ್ನೀರ್ನ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಜಾಸ್ತಿ ಹೊಗೆ ಬರ್ತಾ ಇದೆ. ಹೌದು, ಮನೆಯಲ್ಲೂ ಅಷ್ಟೇ, ನೀವು ಗ್ಯಾಸ್ ಸ್ಟವ್ ಮೇಲೆ ಇಟ್ಟರೆ ಒಂದೊಂದ್ಸತಿ ಈ ಹೊಗೆ ಬೆಂಕಿ ಹತ್ಕೊಳ್ಳೋ ಚಾನ್ಸ್ ಕೂಡ ಇರುತ್ತೆ. ಅದರಿಂದ ನೀವು ತಲೆ ಕೆಡ್ಸ್ಕೋಬೇಡಿ, ಟೇಸ್ಟು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಪನ್ನೀರು ಸ್ವಲ್ಪ ಅಥವಾ ಮೀಡಿಯಮ್ ಫ್ರೈ ಮಾಡಿಕೊಂಡ್ರೆ ಸಾಕು. ಲೋ ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕೆ ಅಂದರೆ ಕಪ್ಪಾಗ್ತಾ ಹೋಗುತ್ತೆ ಪನ್ನೀರು.
ಸ್ವಲ್ಪ ಫ್ರೈ ಆಗಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಚಿಟಿಕೆ ಅಥವಾ 2 ಚಿಟಿಕೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ನಾನು ಜಸ್ಟ್ 2 ಚಿಟಿಕೆ ಮಾತ್ರ ಹಾಕ್ತಾಯಿದ್ದೀನಿ. ಮತ್ತು ಖಾರ, ಒಬ್ಬೊಬ್ಬರಿಗೆ ಚಿಲ್ಲಿ ಜಾಸ್ತಿ ಇರಬೇಕು, ಖಾರ ಜಾಸ್ತಿ ಬೇಕು ಅನಿಸುತ್ತೆ. ಆದರೆ ನನಗೆ ಜಸ್ಟ್ ಒಂದು ಚಿಟಿಕೆ ಮಾತ್ರ ನಾನು ಚಿಲ್ಲಿ ಪೌಡರ್ ಹಾಕ್ತೀನಿ, ಅಷ್ಟೇ ಸಾಕು. ಇದಕ್ಕೇನು ಜಾಸ್ತಿ ಟೇಸ್ಟ್ನೆಸ್ ಎಲ್ಲ ಬೇಡ, ಯಾಕೆಂದರೆ ಕ್ಯಾಪ್ಸಿಕಮ್ ಆಲ್ರೆಡಿ ಹಾಕಿರೋದ್ರಿಂದ ಇದಕ್ಕೆ ಖಾರದ ಅಂಶ ಆಲ್ರೆಡಿ ಇರುತ್ತೆ. ಸ್ವಲ್ಪ ಖಾರದ ಪುಡಿ ಹಾಕಿದ್ರೆ ಸಾಕು. ಚೆನ್ನಾಗಿ ಫ್ರೈ ಆಗಿದೆ ಪನ್ನೀರ್. ಇವಾಗ ಒಂದು ಮೀಡಿಯಮ್ ರೇಂಜ್ಗೆ ಈಗ ನಾನು ಒಂದು ಚಮಚ ಟೊಮೆಟೊ ಸಾಸ್ ಹಾಕ್ತೀನಿ ಇದಕ್ಕೆ. ಟೊಮೆಟೊ ಸಾಸ್ನಲ್ಲಿರೋ ಗುಣಗಳು ಏನಪ್ಪ ಅಂದರೆ, ಇದು ಮೇನ್ಲಿ ಟೊಮೆಟೊಯಿಂದ ಮಾಡಿರೋದ್ರಿಂದ ವಿಟಮಿನ್ ಸಿ ರಿಚ್ ಆಗಿರುತ್ತೆ ಮತ್ತು ಜೀರ್ಣ ಆಗೋದಕ್ಕೂ ಸಹ ಇದರಿಂದ ಸಹಾಯ ಆಗುತ್ತೆ. ಈಗ ಪನ್ನೀರ್ ಚೆನ್ನಾಗಿ ಫ್ರೈ ಆಗಿದೆ. ಟೊಮೆಟೊ ಸಾಸ್ ಹಾಕಿದ್ಮೇಲೆ ಇದು ತಳ ಹಿಡಿಯೋದು ಕೂಡ ಕಡಿಮೆ ಆಗಿದೆ. ಈ ಟೊಮೆಟೊ ಸಾಸ್ ಹಾಕೋದ್ರಿಂದ ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಬರುತ್ತೆ. ಅದರಿಂದ ನಾವು ಓವರ್ ಆಲ್ ಪನ್ನೀರು ಮತ್ತು ಆನಿಯನ್ನು, ಕ್ಯಾಪ್ಸಿಕಮ್ ಟೇಸ್ಟ್ ಎಲ್ಲ ಇನ್ಕ್ರೀಸ್ ಆಗುತ್ತೆ. ಅಷ್ಟೇ, ರೆಸಿಪಿ ರೆಡಿ ಇದೆ. ಅದಕ್ಕೆ ಇದನ್ನು ದಿಢೀರ್ ಚಿಲ್ಲಿ ಪನ್ನೀರ್ ಅಂತ ಹೇಳ್ತೀವಿ. ಹೀಗೆ ದಿಢೀರ್ ಚಿಲ್ಲಿ ಪನ್ನೀರ್ ಸವಿಯಲು ಸಿದ್ಧವಾಗಿದೆ. ಈಗ ಅತ್ಯಂತ ಕಡಿಮೆ ಸಮಯದಲ್ಲಿ ತುಂಬ ಟೇಸ್ಟಿಯಾಗಿರುವಂಥ ನ್ಯೂಟ್ರಿಷಿಯಸ್ ಡೆಲಿಕೆಸಿ ಅಂತಲೇ ಹೇಳ್ಬೋದು. ಅದನ್ನು ಮಾಡೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ಪನ್ನೀರ್ ಜೊತೆಯಲ್ಲಿ ನಾವು ಆ್ಯಡ್ ಮಾಡುವಂಥ ವೆಜಿಟೇಬಲ್ಸ್ನ ಕೂಡ ನಮ್ಮ ಮಕ್ಕಳು ಸವಿತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಈಗ ಜಿಮ್ಮು ಮತ್ತು ಫಿಟ್ನೆಸ್ ಸಾವಿಗಳಿಗೂ ಕೂಡ ಇದು ಉಪಯೋಗಕಾರಿ. ಯಾಕೆಂದರೆ ಅತಿ ಹೆಚ್ಚು ಪ್ರೋಟೀನ್ ಕಂಟೆಂಟ್ ಇರೋದ್ರಿಂದ ನಾವು ಇದು ಒಂದು ನ್ಯಾಚುರಲ್ ಪ್ರೋಟೀನ್ ಸಪ್ಲಿಮೆಂಟ್ ಅಂತಲೇ ಸಹ ಹೇಳ್ಬೋದು. ಅಷ್ಟೇ ಅಲ್ಲ, ವಯಸ್ಸಾಗಿರುವಂಥ ವೃದ್ಧ ಮಹಿಳೆಯರಿಗೆ ಇದು ಮೆನೋಪಾಸಲ್ ಸಮಯದಲ್ಲಿ ನಾವು ಯಥೇಚ್ಛವಾಗಿ ಪನ್ನೀರನ್ನು ತಗೊಂಡಾಗ ನಮ್ಮ ಬಾಡಿಯಲ್ಲಿರುವಂಥ ಈಸ್ಟ್ರೋಜನ್ ಅಂತ ಹಾರ್ಮೋನ್ಗಳು ಕೂಡ ಪಿಕಪ್ ಆಗಿ ಅದರಿಂದ ಬರುವಂಥ ಕಾಯಿಲೆಗಳನ್ನು ಕೂಡ ತಡೆಗಟ್ಟಬಹುದು. ಇಷ್ಟೇ ಅಲ್ಲ, ಪನ್ನೀರು ಒಂದು ಕ್ಯಾನ್ಸರ್ನ ತಡೆಗಟ್ಟುವಂತಹ ಶಕ್ತಿ ಕೂಡ ಇದೆ. ಯಾವುದಪ್ಪ ಅಂತ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಕ್ಯಾನ್ಸರ್ನ ಕೂಡ ತಡೆಗಟ್ಟಬಹುದು ಆ ಥರ ಆಗಿದೆ. ಆದ್ದರಿಂದ ನೀವು ಪ್ರತಿದಿನ ಪನ್ನೀರನ್ನು ನಿಮ್ಮ ಆಹಾರದಲ್ಲಿ ಅಳವಡಿಸ್ಕೋತಾ ಹೋದರೆ ಆರೋಗ್ಯವಂತ ಜೀವನ ಮಾಡ್ಬೋದು ಅಂತ ಹೇಳ್ಕೊಳ್ತಾ ನಿಮಗೆಲ್ಲರಿಗೂ ನನ್ನ ನಮಸ್ಕಾರವನ್ನು ಅರ್ಪಿಸ್ತಾ ಇದ್ದೀನಿ.